ದಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನು ಎನ್ ಎಸ್ ಸರ್ಕಲ್ನಲ್ಲಿ ಗಾಂಧಿ ಪ್ರತಿಮೆಯನ್ನು ತೆರವುಗೊಳಿಸಲಿಕ್ಕೆ ಹೋಗಿದ್ರು ಅನಧಿಕೃತವಾಗಿ ಅದನ್ನು ಕಾನೂನುಬದ್ಧವಾಗಿ ಯಾವ ಮೇಲೆ ನೀವು ತೆಗೀತಾ ಇದ್ದೀರಿ ಇವತ್ತು ಓಡ್ ಓಡೋಂಗೆ ಅಂತ ಒಂದು ಕಾರಣ ಕೊಟ್ಟಿದ್ದೀರಿ ಈ ಪ್ರತಿಮೆ ಏನಾಗ್ತದೆ ಏನು ನೀವು ಬಾಡಿನಲ್ಲಿ ಕೌನ್ಸಿಲ್ ಬಾಡಿನಲ್ಲಿ ರೆಸಲ್ಯೂಷನ್ ಆಯಿತು ಅಂತ ಹೇಳ್ತಾ ಇದ್ದೀರಿ ಅದು ಡಿ ಸಿ ಅಪ್ರೂವಲ್ ತಗೊಂಡಿದ್ದೀರಾ ಅಂತ ಕೇಳಿದ್ದಕ್ಕೆ ಕಾನೂನು ಪ್ರಕಾರ ಏನು ಕಾನೂನಿದೆ ಕಾನೂನು ಬಗ್ಗೆ ನಾವು ಮಾತಾಡಿದ್ದಕ್ಕೆ ಇವತ್ತು ನಮಗೆ ಎಫ್ ಐ ಆರ್ ಹಾಕಿದ್ದಾರೆ ಎಫ್ ಐ ಆರ್ ಕಾಪಿ ನರ್ಸ್ ಅಂತ ಹಾಕಿದ್ದಾರೆ ಪಾಪ ಅದು ಎಲ್ಲ ಇನ್ನು ಯಾರನ್ನ ಸೇರಿಸ್ತಾರೋ ಏನೇನು ಮಾಡ್ತಾರೋ ಗೊತ್ತಿಲ್ಲ ನನಗೆ ಬಂದ ಮಾಹಿತಿ ಪ್ರಕಾರ ಮೊನ್ನೆಲ್ಲ ಒಂದು ಪಟ್ಟಿ ತಗೊಂಡು ರೆಡಿ ಮಾಡಿ ಅವರ ನಾಯಕರುಗಳು ಚರ್ಚೆ ಮಾಡ್ತಾ ಇಂತಿಂಥವ್ರು ನಿಂತಿಂತವ್ರು ಇದ್ರು ನಿಂತಿಂತವ್ರು ಅಂತ ಎಲ್ಲ ಸೇರಿಸಿ ಮಾಡ್ತಾ ತೋರಿಸ್ತಾ ಇದ್ರು ಅಂತ ಹೇಳಿ ಪಾಪ ಅಲ್ಲಿ ಯಾರೋ ನಮ್ಗೆ ಬೇಕಾ ಸ್ನೇಹಿತರು ಅವರು ಅವ್ರ ಮುಖಾಂತರ ವಿಚಾರ ತಿಳಿದ್ರು ಮೊನ್ನೆ ಶಾಸಕರಲ್ಲಿ ನಾವು ಕೇಳೋದಿಷ್ಟೇ ಪ್ರಜಾಪ್ರಭುತ್ವ ವ್ಯವಸ್ಥೆ ಪ್ರತಿಭಟನೆ ಮಾಡೋ ಹಾಕಿಲ್ವಾ ಹಾಗಾದ್ರೆ ಏನು ಮಾಡಿದ್ರು ಯಾರು ಪ್ರಶ್ನೆ ಇದು ಮಾಡೂನ ಅಡಿಯಲ್ಲಿ ನಾವು ಪ್ರಶ್ನೆ ಮಾಡಿದೀವಿ ನಾವು ಯಾರಿಗಾರು ಗಲಾಟೆ ಮಾಡಲ್ವಾ ಅವ್ಯಾಜ ಶಬ್ದಗಳಿಂದ ನಿಂದಿಸಿದ್ರಿ ಅಂತ ಎಫ್ಐಆರ್ ಹಾಕಿದೀವಿ ಸರ್ಕಾರಿ ಅಧಿಕಾರಿಗಳನ್ನ ಅವಿಯಾಚಿ ಶಬ್ದದಿಂದ ನಿಂದಿಸಿ ಮಾಧ್ಯಮದ ಸ್ನೇಹಿತರು ಎಲ್ಲರೂ ಇದ್ರಿ ನೀವೆಲ್ಲ ಸಾಕ್ಷಿ ನಮ್ಮ ಲೀಡರ್ಗಳು ಬೇಡ ನಾವು ಹೇಳ್ಕೊಳ್ಳೋಕ್ ಬೇಡ ನೀವೆಲ್ಲ ಇದ್ರಿ ನಿಮ್ಮ ಮುಂದೆ ಮನೆಯವರೆಗೂ ನಮ್ಮನ್ನ ಏನು ಇದನ್ನ ಪೊಲೀಸ್ ಜೀಪ್ಗೆ ನಮ್ಮನ್ನ ಬಲವಂತವಾಗಿ ತಳ್ಳಿ ನಮ್ಮನ್ನೇನು ನೀವು ವಶಕ್ಕೆ ಪಡೆದ್ರಿ ಅಲ್ಲಿಂದ ಸ್ಟೇಷನ್ಗೆ ಬರೋವರೆಗೂ ನೀವೆಲ್ಲ ಅಲ್ಲೇ ಇದ್ರಿ ನಾವು ಯಾರು ಬಗ್ಗೆ ಆದರೂ ಒಂದು ಅವ್ಯಾಜ್ಯ ಶಬ್ದ ನಿಂದಿಸಿದ್ವಾ ಏಕವಚನದಲ್ಲಿ ಮಾತಾಡಿದ್ವಾ ನಾವು ಅಧಿಕಾರಿಗಳಾದರೂ ಚರ್ಚೆ ಮಾಡ್ತಾಯಿದ್ದೀವಿ ಯಾವ ರೀತಿ ಮಾಡ್ತಾ ಇದೀರಾ ಇದು ಮಾನದಂಡ ಏನು ಕಾನೂನಲ್ಲಿ ಅವಕಾಶ ಇದೆಯಾ ಅದು ನಿಮಗೂ ಗೊತ್ತು ಕಾನೂನಲ್ಲಿ ಅವಕಾಶ ಇಲ್ಲ ಹೊಸ ಪ್ರತಿಮೆಗೆ ಸ್ಥಾಪನೆ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ ಸುಪ್ರೀಂ ಕೋರ್ಟ್ ಈಗ ಈಗಿರೋದು ತೆಗೆಯೋ ಸುಲಭ ಮತ್ತೆ ಕೂಡಿಸೋದು ಭಾಳ ಸಮಸ್ಯೆ ಇದೆ ಅನ್ನೋದು ನಿಮಗೂ ಗೊತ್ತು ಆದರೂ ಅಲ್ಲಿ ಅವತ್ತು ಹೇಳಿದಾಗೆ ಮಂಜುಣ್ಣವ್ರ ಹೆಸರಿದೆ ಸಾವಿರಾರು ಜನ ಓಡಾಡೋ ಜಾಗ ಅದು ಮುಂದಕ್ಕೆ ಜನಗಳ ಮನಸ್ಸಲ್ಲಿ ಉಳಿಬಾರ್ದು ಅನ್ನೋ ಒಂದು ದುರುದ್ದೇಶದಿಂದ ಅದನ್ನು ತೆಗ್ದು ನಾವು ಅವತ್ತು ಪ್ರಶ್ನೆ ಮಾಡಿದೋ ಇದನ್ನೇ ಬೇಕಾದರೆ ನೀವು ರೋಡ್ ವೈಡನ್ ಮಾಡಿ ಅಭಿವೃದ್ಧಿ ಮಾಡಿ ನಮ್ಮದು ಇರೋದೇ ಇಲ್ಲ ನೀವು ಇದೇ ಸ್ಟ್ಯಾಚ್ಯೂನ ಅಲ್ಲಿ ಕೂರಿಸಿ ಇಲ್ಲ ನೀವು ಈ ಡಿಸೈನ್ ಕೊಟ್ಟರೆ ಇದೇ ಥರ ಮಾಡಬೇಕು ಅಂತ ನಾವು ರೆಡಿ ಇದ್ದೀವಿ ನಾವು ಅವತ್ತು ಹೇಳ್ದು ನಮಗೆ ಅವಕಾಶ ಕೊಡಿ ನಾವು ಮಾಡ್ತೀವಿ ಅಂತ ಇವತ್ತೇನು ಸರ್ಕಾರದ ವರ್ತೀನಿ ನೀವು ಡಿ ಪಿ ಆರ್ ಏನು ತೋರಿಸಿದ್ರಿ ಅವತ್ತೇನು ಇಂಜಿನಿಯರ್ನ ಕರೆದು ಯಾರೂ ಉತ್ತರನೇ ಕೊಡಲಿಲ್ಲ ಒಡ್ಬಿಟ್ರು ಡಿ ಪಿ ಆರ್ ಅಲ್ಲಿ ನಿಮ್ಮದು ಇಲ್ಲ ಸರ್ಕಲ್ ಅಭಿವೃದ್ಧಿ ಇದೆ ನೀವು ಗಾಂಧಿ ಪ್ರತಿಮೆಯಲ್ಲಿ ಎಲ್ಲಿ ತೋರಿಸಿದಿರಿ ನೀವು ಯಾವುದೋ ಒಂದು ಕಲರ್ ಪ್ರಿಂಟ್ ತಗೊಂಬಂದ್ಬಿಟ್ಟು ಟ್ರಾಫಿಕ್ ಪ್ರಿಂಟ ತಗೊಂಬಂದು ನೋಡಿ ಹಿಂಗೆ ಬರುತ್ತೆ ಹಿಂಗೆ ಬರುತ್ತೆ ಅಂದರೆ ನೀವಲ್ಲಿ ಇದು ಮಾಡಬೇಕಲ್ವಾ ನೀವಲ್ಲಿ ಏನು ಡಿ ಆರ್ ಮಾಡಿದ್ರಿ ೀವಿ ಟೆಂಡರ್ ಹೋಗಿದೆ ನೋಡಿ ಸ್ವಾಮಿ ಟೆಂಡರ್ ಲಿಂಗಿದೆ ಸರ್ಕಾರ ನಾವು ಅಲ್ಲಿವರೆಗೂ ಸರ್ಕಾರದ ವತಿಯಿಂದ ಮಾಡ್ತದೆ ಅಂತ ಇದ್ದಿದ್ದು ಯಾವಾಗ ಅಲ್ಲಿ ಕೇಳಬೋ ಅವಾಗ ಗೊತ್ತಾಗಿದ್ದ ವಿಚಾರ ವೈಯಕ್ತಿಕವಾಗಿ ಮಾಡ್ತಾರೆ ಆ ವೈಯಕ್ತಿಕವಾಗಿ ನೀವೇ ಯಾಕೆ ಮಾಡ್ತಾ ನಾವು ಮಾಡಿದ್ದವರ್ಬ ಒಂದು ಮಾತು ಕೇಳ್ಬೋದಿತ್ತು ನೀವು ಹಿಂದೆ ಮಾಡಿದ್ರಿ ನಾವೀಗ ತೆರವುಗೊಳಿಸ್ತಾ ಇದ್ದೀವಿ ಸರ್ಕಾರ ದೊಡ್ಡ ಸ್ಟ್ಯಾಚು ನೀವು ಮಾಡ್ತೀರಾ ನಾವಿಲ್ಲಪ್ಪ ನಾವು ಮಾಡಲ್ಲ ನಮ್ಮ ಶಕ್ತಿ ಇಲ್ಲ ನಮ್ಗೆಲ್ಲ ಆಗಲ್ಲ ಅಂತ ನೀವು ಆಯ್ತು ರಾಜಕಾರಣ ಮಾಡಲೇಬೇಕು ಅಂತ ಹೇಳಿದ್ರಿ ಆದರೆ ಕಾನೂನಡಿಯಲ್ಲಿ ನಾವು ಪ್ರತಿಭಟನೆಯನ್ನು ಮಾಡಿ ಎಲ್ಲೂ ಯಾರಿಗೂ ಅಗೌರವ ತೋರ್ತರಿಗೆ ಶಾಂತಿಯುತ ಪ್ರತಿಭಟನೆ ಮಾಡಿ ನಾವೇನು ಅದನ್ನು ನಮ್ಮ ಹಕ್ಕು ಪ್ರತಿಯೊಬ್ಬ ನಾಗರಿಕನ ಹಕ್ಕು ಪ್ರಜಾಪ್ರಭುತ್ವದ ಅಡಿಯಲ್ಲಿ ನಾವೇನು ಕೇಳ್ತಿದ್ವಿ ಅದನ್ನು ನೀವು ಇವತ್ತು ಕರೆಸ್ಕೊಂಡಿದ್ದೀವಿ ಮತ್ತೊಮ್ಮೆ ಮಗದೊಮ್ಮೆ ಎಫ್ ಐ ಆರ್ ಶಾಸಕರು ಪ್ರೂವ್ ಆಗಿದೆ ಮೊದಲು ಏನು ಮಾಡ್ತಾ ಇದ್ರಿ ಸ್ವಲ್ಪ ದಿನ ಬಿಟ್ಟಿದ್ರಿ ಈಗ ಮತ್ತೆ ನಿಮ್ಮ ಹಳೆಯ ಚಾಲಿಯನ್ನು ಇದ್ರಿ ನೀವು ಏನು ಯಾರ ಕಡೆ ಕಂಪ್ಲೇಂಟ್ ಕೊಡ್ಸಿದ್ರಿ ನೀವು ಯಾವ ರೀತಿ ಕೊಡ್ಸಿದ್ರಿ ಯಾರ ಕಡೆಯಿಂದ ಅವ್ರಿಗೆ ಧಮಕಿ ಹಾಕ್ಸಿದ್ರಿ ಅವ್ರನ್ನ ಬಲವಂತವಾಗಿ ಏನು ಕರ್ಕೊಂಡೋಗಿ ಕಂಪ್ಲೇಂಟ್ ಕೊಟ್ಟ್ರಿ ಪ್ರತಿಯೊಂದು ಮಾಹಿತಿ ಇದೆ ಮುಂದಿನ ದಿನಗಳಲ್ಲಿ ಅದೊಂದು ಸೂಕ್ತ ದಾಖಲೆಗಳೊಂದಿಗೆ ಕೊಡ್ತೀವಿ ಆಯ್ತು ಸಂತೋಷ ನಿಮ್ದು ಇವತ್ತು ಇಲ್ಲೂ ಅಧಿಕಾರ ಇದೆ ತಾಲೂಕಲ್ಲೂ ಅಧಿಕಾರ ಇದೆ ರಾಜ್ಯದಲ್ಲೂ ಅಧಿಕಾರ ಇದೆ ನಡೀತಾ ಇದೆ ರಾಜಕಾರಣ ನಿಂತಿ ಯಾವುದು ಶಾಶ್ವತ ಅಲ್ಲ ದಿನ ಬದಲಾವಣೆ ಆಗೇ ಆಗುತ್ತೆ ನೀವು ಏನಿವತ್ತು ಅಡುಗೆ ಮಾಡಿದ್ದೀರಿ ಮುಂದಕ್ಕೆ ಊಟ ಮಾಡು ಹೀಗೆ ಊಟ ಮಾಡಬೇಕಾಗ್ತದೆ ಆಮೇಲೆ ಏನಾವತ್ತು ಪುರಸಭಾಧಿಕಾರಿಗಳು ತೆರವುಗೊಳಿಸ್ಲಿಕ್ಕೆ ಬಂದ್ರು ಅದು ಆ್ಯಕ್ಚುಲಿ ನಮಗೆ ಬರೋಲ್ಲ ಅವ್ರಿಗೆ ಕೊಟ್ಟ ಮೇಲೆ ಅವ್ರಿಗೆ ಮುಗೀತು ಪಿ ಡಬ್ಲ್ಯೂ ಡಿ ಅವ್ರು ಮಾಡಬೇಕಿತ್ತು ಈಗ ಏನು ಒಂದು ಅವಕಾಶ ಕಾನೂನು ಅಡಿಯಲ್ಲಿ ಎಲ್ಲರಿಗೂ ಒಂದು ಲೆಟ್ರ್ ಹಾಕಬೇಕು ಆ ರೀತಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಎಲ್ಲ ಲೆಟ್ರ್ ಹಾಕ್ಬೇಕು ಪೊಲೀಸ್ನವ್ರು ಏನು ಮಾಡಬೇಕು ದೊಂಬಿ ಆಗ್ದಂಗೆ ಗಲಾಟೆ ಆಗದಂಗೆ ಅಲ್ಲಿ ಏನಾರು ಆದಾಗ ರಕ್ಷಣೆ ಕೊಡೋಕ್ಕೆ ಸಷ್ಟೇ ಜವಾಬ್ದಾರಿ ಹೊಂದಿತ್ತು ಆದರೆ ಇಡೀ ಪೊಲೀಸ್ ಇಲಾಖೆನ ನೀವು ಬಳಸ್ಕೊಂಡ್ರಿ ನಿಮಗೆ ಏ ಆ ರೀತಿ ತಿರುಗಿಸ್ಕೊಂಡ್ರಿ ನಮ್ಮನ್ನು ದಬ್ಬಾಳಿಕೆ ಮಾಡಿ ಕೇಳ್ತಿದ್ದವ್ರನ್ನ ನಾವು ಏನು ಅಲ್ಲಿ ಶಾಂತಿತ್ವಾಗಿ ಕೇಳ್ತಾ ಇದ್ದೋ ನೀವೆಲ್ಲ ಸಾಕ್ಷಿ ಇದ್ದೀರಿ ನಾವು ಕಾನೂನಡಿಯಲ್ಲಿ ಏನು ಮಾತಾಡಬೇಕು ಅದನ್ನು ಇದ್ದರೆ ಬಲವಂತವಾಗಿ ನಮ್ಮನ್ನು ಪೊಲೀಸ್ ಜೀಪ್ ತುಂಬಿಸಿ ಸ್ಟೇಷನಿಗೆ ಕರ್ಕೊಂಡು ಇವತ್ತು ಎಫ್ ಐ ಆರ್ ಮಾಡಿಸಿದ್ವಿ ನಿಮ್ಮ ಆತ್ಮ ಸಾಕ್ಷಿ ಹೋಗ್ತದ ಆಯಿತು ನೀವಿದ್ರಿ ನಾವೇನೋ ಜೀಪಲ್ಲಿ ಬಂದ್ಬಿಟ್ಟು ನಾವು ಬಂದಮೇಲಲ್ಲೇನಾಯ್ತು ಪತ್ರಕರ್ತರಲ್ಲೇ ಇದ್ರಲ್ಲ ಲೈವಲ್ಲಿ ನೋಡಿದ್ದೀರಾ ಇವೆಲ್ಲ ಇದ್ದೀವಿ ಆಮೇಲೆ ಏನಾಯ್ತು ಗಾಂಧಿ ಪ್ರತಿಮೆಗೆ ಹಾರ ಹಾಕದ್ರಿ ಜೈ ಖಾರಕ್ಕೆ ನಮ್ಮ ವಿರುದ್ಧವಾಗಿ ಧಿಕಾರಕ್ಕೆ ಹೋಗುದ್ರಿ ನೀವು ಮಾಡಿ ಸರಿ ಆಯ್ತು ನಾವು ಸರಿ ಇಲ್ಲ ನಾವು ಕೇಳ ತಪ್ಪು ನೀವೇನು ಮಾಡಿದ್ರು ಆಯ್ತು ಸ್ವಾಮಿಯಿಂದ ತಲೆ ಮುಗಿಸ್ಕೊಂಡು ಹೋಗೋದು ಬೇಕಾಯ್ತು ತಪ್ಪು ಆಯ್ತು ನೀವು ಮಾಡಿ ಸರಿ ಯಾಕೆ ಅವ್ರ ಮೇಲೆ ಎಫ್ ಐ ಆರ್ ಇಲ್ಲ ಆಯ್ತು ಎಫ್ ಐ ಆರ್ ಕಾಪಿ ಬರಲಿ ಪಾಪ ಕಷ್ಟ ಬಿದ್ದು ಆ ವಿಡಿಯೋ ಲೈವ್ ವಿಡಿಯೋ ಫೋಟೇಜು ಎಲ್ಲ ಏನು ಎತ್ಕೊಂಡು ಇಂತಿತ್ತೋರು ಇದ್ದರು ಅಂತ ಪಟ್ಟಿ ಮಾಡಿ ಪಾಪ ಶಾಸಕರು ತೋರಿಸ್ತಾ ಇದ್ರಲ್ಲ ಅದ್ರ ಜೊತೆ ಅವರು ಏನೇನು ಮಾಡಿದ್ರು ಈಗ ನಾವು ಆದ್ಮೇಲೆ ನೀವಿದ್ರಲ್ಲ ಅಲ್ಲಿ ಏನೇನು ಮಾಡಿದ್ರು ಅಂತ ಈಗ ಅವರು ಧಿಕ್ಕಾರ ಹಾಕಿದ್ರು ಅವರು ಜೈಕಾರ ಹಾಕಿ ಅವರು ಅವರು ಸೇರಿದ್ರು ಈಗ ಮಾಡಿದ್ಮೇಲೆ ಈಗ ಮೇಲೆ ಕೇಸ್ ಹಾಕ್ಬೇಕಲ್ಲ ನೋಡೋಣ ಎಫ್ ಐ ಆರ್ ಕಾಪಿ ಏನು ಮಾಡ್ತಾರೆ ಮಾಡಿ ನೀವೇನು ಯಾರಿಂದ ಕಂಪ್ಲೇಂಟ್ ಕೊಡಿಸಿದ್ದೀರಿ ನಿಮ್ಮ ಆತ್ಮಸಾಕ್ಷಿ ಕೇಳ್ಕೊಳ್ಳಿ ಅವರು ಕಂಪ್ಲೇಂಟ್ ಕೂಡ ರೆಡಿ ಇದ್ರ ನೀವು ಯಾರಿಂದ ಅವ್ರಿಗೆ ಧಮ್ಕಿನ ಹಾಕಿಸಿ ಬಲವಂತವಾಗಿ ಅವ್ರನ್ನ ತಗಲಾಕ್ಸಿದ್ದೆ ಇದು ಕಾನೂನೇ ಶಾಸಕರಿಗೆ ಉತ್ತರವನ್ನು ಕೊಡ್ತದೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬ ನಾಗರಿಕನ ಹಕ್ಕನ್ನ ಕಸಿ ಅಂತ ಕೆಲಸ ಮಾಡ್ತಾಯಿದ್ದೀವಿ ನಿಮ್ಮ ಉದ್ದೇಶ ಇಷ್ಟೇ ಮುಂದೆ ಪಾಪ ನೀವು ಹಲವಾರು ಪ್ರತಿಮೆಗಳನ್ನ ಆ ಪ್ರತಿಮೆಗಳನ್ನ ಏನೊಂದು ಕೊಟ್ಟಿದ್ದೀರಿ ಇವತ್ತು ಎದರ್ಸಿದ್ರೆ ಅವತ್ತು ಯಾರು ಹೋದ್ರೆ ಕೇಸ್ ಆಗ್ತದೆ ಅನ್ನೋದು ನಿಮ್ಮ ಉದ್ದೇಶ ಇರ್ಬೋದು ಹಲವಾರು ಬಾರಿ ಹೇಳಿದೀನಿ ಹೋರಾಟ ಮಾಡ್ಕೊಂಡು ನಾವು ಇಲ್ಲಿವರೆಗೂ ಬಂದಿದ್ದೀವಿ ಐನೂರು ಜನ ಗುಂಪಲ್ಲಿ ಹಿಂದೆ ಹೋಗಿ ನಾವು ಜೈಕಾರ ಹೋಗ್ತಾರಲ್ಲ ಐನೂರು ಜನ ವಿರುದ್ಧವಾಗಿ ಐದು ಜನ ಧಿಕ್ಕಾರ ಕೂತ್ಕೊಂಡು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ರಿಯಮಾಡ ಅರ್ಥ ಮಾಡ್ಕೊಳ್ಳಿ ಯಾವ ಒಬ್ಬ ಹೋರಾಟಗಾರನ ಸೊಲ್ಲು ಏನು ಧ್ವನಿ ಇದೆ ನೀವು ಇವೆಲ್ಲ ಮಾಡಿ ಯಾವುದೇ ಕಾರಣಕ್ಕೂ ಅಗಿಸ್ಲಿಕ್ಕೆ ಸಾಧ್ಯ ಇಲ್ಲ ಅದು ನಿಮ್ಮ ಭ್ರಮೆ ಅವರ ಸಂಘಟನಾ ಶಕ್ತಿ ಅವ್ರ ಹೋರಾಟ ಯಾರು ಇರ್ತಾರೋ ಅವ್ರ ರಕ್ತದಲ್ಲಿ ಏನು ಬಂದಿದೆಯೋ ಅದು ಅವರ ಕೆಲಸ ಮಾಡ್ಕೊಂಡು ಹೋಗ್ತಾರೆ ನಾನಿವತ್ತು ಇವತ್ತು ಆರ್ ಮಾಡಿಸಿದ್ದೀನಿ ಇರೋ ನಾಳೆ ದಿನ ಇನ್ನೊಂದು ಯಾವುದಕ್ಕೂ ಕೈ ಹಾಕಿದಾಗ ಜನ ಇವತ್ತು ಎಷ್ಟು ಜನ ಸೇರಿದವರು ನಾವು ಅಲ್ಲಿ ಗಲಾಟೆ ಮಾಡಬೇಕು ಅಂತ ಹೋದವ್ರಲ್ಲ ಜನ ಮೊದಲಿಂದ ಹೇಳ್ಕೊಂಡವ್ರಲ್ಲ ಏನು ಮಾಡ್ತಾ ಇದ್ದಾರೆ ಅಂತ ಕೇಳಕ್ಕೆ ಹೋದವು ಅದು ಮಾಧ್ಯಮ ಸ್ನೇಹಿತರಿಗೆ ಯಾಕೆ ತಿಳಿಸ್ತು ಅಂದರೆ ಅಲ್ಲಿ ಏನಾಯ್ತಾ ಇದೆ ವಿಚಾರ ತಮಗೂ ತಿಳಿಬೇಕಲ್ಲ ಏನಾಗ್ತಿದೆ ಇದು ಕಾನೂನು ಅಡಿ ಮಾಡಬೇಕು ಅಷ್ಟು ವಿಚಾರ ಬಿಟ್ಟರೆ ನಾವು ಇಡೀ ತಾಲೂಕು ತುಂಬ ಎಲ್ಲರಿಗೂ ಹೇಳಿ ಉಪ್ ಕಟ್ಕೊಂಡು ನಾವು ಮಾಡಿದವರಲ್ಲ ಆದ್ರೂ ನೀವು ಬೇರೆ ಮುಂದೆ ಏನು ದುರಾಲೋಚನೆ ದುರಾಲೋಚನೆನೋ ಶಿವರಾಜ್ ಲೋಚನೆ ಇಟ್ಕೊಂಡು ಈ ಕೆಲಸ ಮಾಡಿದ್ದೀರೋ ಮುಂದಿನ ದಿನಗಳಲ್ಲಿ ಏನು ಬೇರೆ ಬೇರೆ ಪ್ರತಿಮೆಗಳನ್ನ ಸ್ಥಳಾಂತರಗೊಳ್ಳಲಿಕ್ಕೆ ನೀವು ಅಟ್ಟಿದ್ದೀವಿ ಅಲ್ಲಿ ಬರೋರಿಗೆ ಎಲ್ಲ ಒಂದು ಕಡೆ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡಬೇಕು ಇರಪ್ಪ ನಾನು ಹೋದರೆ ನನ್ನ ಮೇಲೆ ಎಫ್ ಐ ಆರ್ ಹಾಕ್ಬಿಡ್ತಾರೆ ನಮಗೆ ಯಾಕೆ ಬೇಕು ಅನ್ನೋದನ್ನ ತಡಿಬೇಕು ಅನ್ನೋ ಕೆಟ್ಟ ಉದ್ದೇಶ ಇಟ್ಕೊಂಡು ನೀವು ಅದು ಐ ಆರ್ ಮಾಡಿಸಿದ್ದೀರ ಆಯಿತು ನಿಮಗೆ ರಂಗಸ್ವಾಮಿ ಒಳ್ಳೇದು ಮಾಡಲಿ ಇಲ್ಲಿಂದ ಧೋರಣೆಗಳನ್ನ ದಯಮಾಡಿ ಮುಂದುವರಿಸಿ ಇದಕ್ಕೆ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಮಾಗಡಿ ತಾಲೂಕಿನ ಜನ ನಿಮಗೆ ಉತ್ತರವನ್ನು ಕೊಡ್ತಾರೆ ಅಂತ ನಾನು ಅದನ್ನು ಭಾವಿಸ್ತೀನಿ ಎಷ್ಟು ಜನ ಮುಖಾಂತರ ಇಂಜಿನಿಯರ್ ನಾರಾಯಣ ಮುಖಾಂತರ ಕೊಟ್ಟಿದ್ದಾರೆ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಇವರಲ್ಲಿ ನೀವೆಲ್ಲ ಲೈವಲ್ಲಿ ಇದ್ರಿ ಆ ಹಬ್ಬ ಫಸ್ಟ್ ಬಂದವರು ಎಲ್ಲಿ ಸ್ವಾಮಿ ನಿಮ್ಮದು ಡಿ ಪಿ ಆರಲ್ಲಿ ಎಸ್ಟಿಮೇಟಲ್ಲಿ ಡೆಟರ್ ಕಾಪಿಯಲ್ಲಿ ಏನಾಗಿದೆ ಅಂದರೆ ಅವ್ರು ಉತ್ತರನೇ ಕೊಡಲಿಲ್ಲ ಆಮೇಲೆ ಆಯಿತು ನೀವು ಸರ್ ಇದು ಅವ್ರದ್ದು ರೋಡ್ ವೈಡ್ ಅಂತ ಕೊಟ್ಟರು ಆಯಿತು ಸರ್ ರೋಡ್ ವೈಡನ್ನು ಮಾಡಿ ನಾವು ರೋಡ್ ವೈಡನ್ನು ಮಾಡಿದ್ದು ಯಾವತ್ತೂ ಅಡ್ಡ ಬರ್ತಾ ಇಲ್ಲ ಅಟ್ಲೀಸ್ಟು ಇದನ್ನು ಸ್ಟ್ಯಾಚ್ಯೂದು ಎಲ್ಲ ಇದೆ ಸರ್ ಡಿ ಇಲ್ಲ ಸರ್ ಮತ್ತೆ ಯಾಕೆ ಇದನ್ನು ಕೇಳಿಸ್ತಾ ಇದ್ದೀರಾ ಆಯ್ತು ಕೇಳಿಸಿ ಅಡ್ಡ ಬಂದಾಯ್ತಾನೆ ಸೆಂಟ್ರಿಗೆ ಬರುತ್ತಾನೆ ತಿಳಿಸ್ಬಿಟ್ಟು ಅದನ್ನೇ ಇಡ್ಬೋದಲ್ಲ ಇಲ್ಲ ಸರ್ ನಮ್ಮ ಮಾಹಿತಿ ಇಲ್ಲ ಬೇರೆ ಮಾಡಿಸ್ತೀವಿ ಅಫಿಷಿಯಲ್ಸ್ಗೆ ಇಲ್ಲ ನಾವು ಕೇಳಿದೆ ಅದನ್ನು ಆಮೇಲೆ ಯಾವತ್ತಲ್ಲಿ ತಿಳ್ಕೊಳ್ಳಿ ನಮ್ಮ ಮುನ್ಸಿಪಲ್ ಕೌನ್ಸಿಲ್ ಬಳಿ ಏನು ತೀರ್ಮಾನ ಆಗ್ತದೆ ಅದು ಅಲ್ಲ ಯಾವುದೇ ಕಾರಣಕ್ಕೂ ಅದು ಅಲ್ಲ ಡಿ ಸಿ ಇಲ್ಲಿಂದ ನಾವು ಏನು ರಿಸೆಪ್ಸ್ ಕಟ್ತೀವಿ ಡಿ ಸಿ ಅಪ್ರೂವಲ್ ಕಾಪಿ ಆದರೆ ಅದು ಅಧಿಕೃತ ನಾವು ಏನು ಬೇಕಾದ್ರೂ ಬರ್ಕೋತೀವಿ ಮುನ್ಸಿಪಲ್ ಆಸ್ತಿ ಎಲ್ಲರಿಗೂ ನಾವು ಈ ಥರ ನಾವು ಏನೋ ಒಂದು ಮಾಡ್ತಾಯಿದ್ದೀವಿ ಅಂತ ನಾವು ಜಾಗ ಬರ್ಕೊಬಿ ಇಲ್ಲ ಯಾರಿಗೋ ಬೇಕಾದವ್ರಿಗೆ ಇಷ್ಟು ಜಾಗ ಕೊಡಬೇಕು ಅಂತ ಕರಿತೀವಿ ಅದು ಅಧಿಕೃತ ಅಲ್ಲ ನೀವು ಯಾವತ್ತು ಡಿ ಸಿ ಅಪ್ರೂವಲ್ ಕೊಡ್ತಾರೆ ಅವತ್ತು ಅದಕ್ಕೆ ನಾವು ಕೇಳಿದ್ದೆ ಅದನ್ನು ಆಯ್ತು ಸ್ವಾಮಿ ಕೌನ್ಸಿಲ್ ಬಂದು ನೀವು ಇದ್ರ ನಾವು ವಿರೋಧ ಮಾಡಿದ್ದೀವಿ ನಾನು ರೆಕಾರ್ಡ್ ತೆಗೆಸಿ ನಾನು ರೆಕಾರ್ಡ್ ಮಾಡಿ ಅಂತ ಹೇಳಿದ್ದೀನಿ ವಿರೋಧ ಮಾಡಿದ್ದೀನಿ ಬೇಡಿ ಯಾಕೆ ಈ ಕೆಲಸ ಮಾಡ್ತೀರಿ ಗಾಂಧೀಜಿನ ಧೂಳಿಡ್ಸ್ತೀವಿ ಎಲ್ಲ ಕೂರಿಸ್ತೀವಿ ಎಲ್ಲಿ ಕೂರಿಸ್ತೀರಿ ಓಲಿ ಹದಿನಾರು ಹೇಳ್ರಿ ನೋಡೋಣ ಅವ್ರು ತೀರ್ಮಾನ ಮಾಡೋದು ಆಯ್ತು ಸಂತೋಷ ಅವತ್ತು ನೀವು ಬಾಡಿನಲ್ಲಿದ್ದೀರಿ ಪಾಪ ಜನ ನಿಮ್ಮ ಪರ ಆದೇಶ ಕೊಡಲಿಲ್ಲ ಒಂದು ಸಲನೂ ಇದೇ ಕೆಲಸ ಮಾಡಿರಿ ಈ ಸಲಿನೂ ಇದೇ ಕೆಲಸ ಮಾಡಿರಿ ಹಿಬಾಗಲಿಂದ ಬಂದು ಅಧಿಕಾರ ಮಾಡೋದು ನಿಮಗೆ ಭಾಳ ಅಭ್ಯಾಸ ಆಗೋಗುತ್ತೆ ಇವತ್ತು ಈ ಉದ್ದೇಶ ಈ ಒಂದು ಎಲ್ಲ ಏನೇನು ಕೆಟ್ಟ ಆಲೋಚನೆಗಳು ನೀವು ಇಟ್ಕೊಂಡಿದ್ದೀರಿ ಬಾಡಿ ನಮ್ಮ ಪರ ಇಲ್ಲ ಅಂದರೆ ಇವೆಲ್ಲ ಮಾಡೋದಕ್ಕಾಗಲ್ಲ ಅಂತ ಎಲ್ಲ ನಮ್ಮನ್ನೆಲ್ಲ ಕರ್ಕೊಂಡು ನಿಮ್ಮ ಕಡೆ ಸೇರಿಸ್ಕೊಂಡು ಜೆಡಿಎಸ್ ಪುಸ್ತಕ ಗೆದ್ದಿದ್ದವನ್ನ ಬಾಡಿ ಮಾಡ್ಕೊಟ್ಟಿದ್ದೆ ಆಯಿತು ಇವತ್ತು ಬಾಡಿನಲ್ಲಿ ಏನೇನು ತೀರ್ಮಾನ ಮಾಡಿದ್ರು ಏನೇ ಮಾಡಿದ್ರು ನಿಮ್ಮದು ಕೋರಮ್ಮ ಇದೆ ನೀವು ಬರ್ಕೊತೀರಿ ನೀವೇ ಅಧ್ಯಕ್ಷ ಇದ್ದೀರಿ ಏನ್ ಬೇಕಾದ್ರೆ ಬರ್ಕೋತೀರಿ ಆಯ್ತು ಬಿ ಸಿ ಅಪ್ರೂವಲ್ ಕಾಪಿ ಆಗಿದೆ ಕಾನೂನು ಭಾರತದಲ್ಲಿ ಯಾರ್ಯಾರು ವಾಸ ಇರ್ತಾರೆ ಪ್ರತಿಯೊಬ್ಬ ನಾಗರಿಕನು ಒಂದೇ ಕಾನೂನು ಇರ್ತದೆ ನಿಮ್ಗೊಂದು ಕಾನೂನು ನನ್ಗೊಂದು ಕಾನೂನ ನಾವು ಅದನ್ನ ಕಾನೂನ ಪ್ರಶ್ನೆ ಮಾಡಿದ್ರು ಅದ್ರಲ್ಲಿ ಏನೇ ಯಾವ ಮಾನದಂಡಲ್ಲಿ ಮಾಡ್ತಾ ಇದರ ಸ್ವಾಮಿ ಅಂತ ಕೇಳಿದ್ದೆ ತಪ್ಪು ನೀವು ಎಫ್ಐಆರ್ ಹಾಕ್ಸ್ತೀರಾ ಅಂದ್ರೆ ಇನ್ನ ಮಾಗಡಿನಲ್ಲಿ ಯಾವ ರೀತಿ ಜೀವನ ಮಾಡಬೇಕು ನೀವು ಭಯದ ವಾತಾವರಣ ಸೃಷ್ಟಿ ಮಾಡಕ್ ಹೊರಟಿದ್ದೀರಿ ನಾವು ಯಾವ ರೀತಿ ಬದುಕ್ಬೇಕು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೇಳೋಂಗೇ ಇಲ್ಲ ಹೇಳೋಂಗೇ ಇಲ್ಲ ನೀವು ಮಾಡಿದ್ದೆ ಆಯ್ತು ಸ್ವಾಮಿ ಆಯ್ತು ಸ್ವಾಮಿ ಜೀವ ಅಂತ ಹೋಗೋ ಕಾಲನ ಯಾರೋ ಅವನ ಹಕ್ಕನ ಪ್ರತಿ ಏನು ಅದನ್ನ ಪ್ರಶ್ನೆನೇ ಮಾಡ್ಕೊಡ್ದ ಯಾಕೆ ಈ ರೀತಿ ನಡ್ಕೋತಾ ಇದೀರಿ ಹಿಂದೆ ಹೆಸರು ಮಾಡಿದ್ರಿ ಎಫ್ಐಆರ್ ಶಾಸಕರು ಅಂತ ಬಹಳ ಫೇಮಸ್ ಆಗಿದ್ವಿ ಮತ್ತದೇ ಚಾಳಿಗೆ ಬಂದಿದ್ದೀರಲ್ಲ ಯಾಕೆ ಈ ರೀತಿ ನಡ್ಕೋತಾ ಇದಿರಿ ಅಭಿವೃದ್ಧಿ ಮಾಡಿ ಸರ್ಕಾರ ಐತ್ ನಾವು ಅವತ್ತಿಂದ ಹೇಳ್ತಾ ಇರಿ ನಮ್ಗೆ ಸರ್ಕಾರ ಇಲ್ಲ ನನಗೆ ಸರ್ಕಾರ ಇಲ್ಲ ಸರ್ಕಾರ ನನ್ನ ಅಭಿವೃದ್ಧಿ ಮಾಡಿದೆ ಸಂತೋಷ ಅಭಿವೃದ್ಧಿಗೆ ನಾವು ನಿಮ್ಮ ಕೈ ಜೋಡಿಸ್ತೀವಿ ನಾವು ನಿಮ್ಮ ಪರ ಇರ್ತೀವಿ ನೀವು ಒಳ್ಳೆ ಕೆಲಸ ಮಾಡಿದ್ರೆ ಇಲ್ಲ ಬಿಡ್ರಿ ಎಮ್ ಎಲ್ ಕೆಲಸ ಮಾಡಿದರೆ ಅಭಿವೃದ್ಧಿ ಮಾಡಿದ್ರೆ ನಾವು ಒಪ್ಕೊಳ್ಳೋಣ ನೀವು ನಾಲ್ಕು ಸಲ ಹಿಂದೆ ಗೆದ್ದಿದ್ರಿ ಆ ನಾಲ್ಕು ಸಲ ಗೆದ್ದಾಗ ಯಾವೊಬ್ಬ ಸ್ಟ್ಯಾಚ್ಯೂ ಬಗ್ಗೆ ಯಾವೊಬ್ಬ ವ್ಯಕ್ತಿ ಬಗ್ಗೆ ಇಂಥದ್ದೊಂದು ಪ್ರತಿಮೆ ಮಾಡಬೇಕು ಅಂತ ಹೇಳಿ ನಿಮಗೆ ಯಾವತ್ತೂ ಅನ್ನಿಸ್ಲಿಲ್ಲ ಈಗ ನಿಮಗೆ ಅತಿಯಾದ ಪ್ರೀತಿ ಬಂದುಬಿಟ್ಟಿದೆ ಈಗ ಎಲ್ಲೆಲ್ಲಿ ಆಲ್ ಅಲ್ಲ ಆ ಸ್ಟ್ಯಾಚು ಮಾಡಬೇಕು ಇಲ್ಲಿ ಈ ಸ್ಟ್ಯಾಚು ಮಾಡಬೇಕು ನಾನು ಸ್ವಂತ ದುಡ್ಡಲ್ಲಿ ಮಾಡ್ತೀನಿ ಅಂತ ಈಗ ಹೊರಟಗಿರಲ್ಲ ಅವತ್ತಿಂದ ಏನು ಮಾಡ್ತಾಯಿದ್ದೀನಿ ಅಪಾಶ ಇರಲಿಲ್ಲ ಯಾಕೆ ಮಾಡಲಿಲ್ಲ ರಾಜಕಾರಣದ ಉದ್ದೇಶ ಇಟ್ಕೊಂಡು ತಪ್ಪು ದಾರಿಗೆ ತಗೊಂಡು ತಗೊಂಡೋಗಬೇಕು ಜನ್ಮಾಸದಲ್ಲಿ ಏನು ಹೆಸ್ರುಗಳು ಉಳಿತಾವೆ ಅದನ್ನು ಅಳಿಸ್ಬೇಕು ನಾನೇ ಇರಬೇಕು ಅನ್ನೋ ಉದ್ದೇಶದಿಂದ ಇವೆಲ್ಲ ಮಾಡ್ತಾಯಿದ್ದೀನಿ ಜನ ಇವೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದಾರೆ ನೀವೇನು ಗಾಂಧಿ ಪ್ರತಿಮೆ ವಿಚಾರದಲ್ಲಿ ಏನು ನಿಮ್ಮ ನಡವಳಿಕೆ ಇದೆಯಲ್ಲ ಮಾಗಡಿ ತಾಲೂಕಿನ ಜನ ಗಮನಿಸ್ತಾ ಇದ್ದಾರೆ ಅವತ್ತು ಕೂಡ ಅದು ನಮ್ಮ ಕೆಟ್ಟದಾಗಲಿಲ್ಲ ಅದು ನಿಮಗೆ ವಾಪಸ್ ತಿಳ್ಕೊಂಡಿದ್ದು ದಯಮಾಡುವರ್ಥ ಮಾಡ್ಕೊಳ್ಳಿ ನಿಮ್ಮ ಪಕ್ಷದ ಮುಖಂಡರುಗಳು ಮಾತಾಡ್ತಾ ಇದ್ದಾರೆ ಈ ಕೆಲಸ ಮಾಡಿಸ್ಬಾರ್ದಾಗಿತ್ತು ಪಬ್ಲಿಕ್ ಆಫೀಸ್ಗಳ ಆಫೀಸ್ಗಳತ್ರ ಎಲ್ಲಿ ಜನ ಸೇರ್ ಎಲ್ಲ ಈ ರೀತಿ ಮಾಡಬಾರ್ದಾಯ್ತು ಅವ್ರು ಕೇಳಿದ್ರಲ್ಲಿ ತಪ್ಪೇನಿಲ್ಲ ಈ ಥರ ಅರೆಸ್ಟ್ ಮಾಡಿಸ್ಬಾರ್ದಾಯ್ತು ಈ ಥರ ಅಂತ ನಿಮ್ಮ ಮುಖಂಡರುಗಳು ಮಾತಾಡ್ತಾ ಇದ್ದಾರೆ ಏನಾಗಿದೆ ಬೂದಿ ಮುಚ್ಚಿದ ಕೆಂಡತ್ತರ ಇದೆ ವಾತಾವರಣ ಕೆಲ್ಗಡೆ ಬೂದಿನೇ ಇದೆ ಸ್ವಲ್ಪ ಈಗ ಅಂದರೆ ಏನಾಗ್ತದೆ ಬೆಂಕಿ ಅದು ಗೊತ್ತಾಗ್ತದೆ ಎಲ್ಲದಕ್ಕೂ ಸಮಯ ಬರಬೇಕಾಗ್ತದೆ ಸಮಯ ಬಂದೇ ಬರ್ತದೆ ನಾವು ಕಾಯ್ತಾ ಇದ್ದೀವಿ ಆಯ್ತು ಅಧಿಕಾರ ಅಧಿಕಾರದೇ ನಡೆಸ್ತಾ ಇದೀವಿ ಸರ್ ಈ ಪಟ್ಟಿ ಇಷ್ಟುತ್ತ ಬರ್ದಿದ್ರು ಅಂತ ಸರ್ ನಮ್ಗೆ ಅಲ್ಲಿರೋ ಸ್ನೇಹಿತರು ಹೇಳಿದ್ರು ಪಟ್ಟಿ ತೋರಿಸ್ತಾ ಇದ್ರು ಅಂತೆ ಎಫ್ ಐ ಕಾಪಿ ಬರಲಿ ನೀವೇನಾದ್ರೂ ನಮ್ಮ ಮೇಲೆ ಎಫ್ ಹಾಕಿ ಅವ್ರ ಮೇಲೆ ಏನಾದ್ರು ನಿಮ್ಮವರು ಏನು ಕೂಗಿದ್ರು ಪ್ರಾಮಾಣಿಕತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ನೀವು ಪ್ರಾಮಾಣಿಕತೆ ಕೆಲಸ ಮಾಡಿ ಆಯ್ತು ನಮ್ಮ ಮೇಲೆ ಅವರು ಧಿಕ್ಕಾರ ಕೂಗೋರು ಅವರು ಜೈಕಾರ ಹಾಕೋದು ಇಬ್ಬರೂ ಸೇಲ್ಸ್ ಹಾಕ್ತೀವಿ ಅವಾಗ ನಿಮ್ಮ ಬಗ್ಗೆ ನಮಗೂ ಒಳ್ಳೆ ಗೌರವ ಇದೆ ದಯಮಾಡಿ ಯಾರ್ದು ಕೈಗೊಂಬೆ ಆಗ್ಬೇಡಿ ನಿಮ್ಮ ಏನು ಹಿಂದೆ ಕೆಲಸಗಳು ಮಾಡಿದ್ವಿ ನಿಮ್ಮ ಬಗ್ಗೆ ಬಹಳ ಅಪಾರವಾದ ಗೌರವ ಇದೆ ಆ ಗೌರವ ಪ್ರಕಾರ ಕಾನೂನು ಅಡಿ ಏನಿದೆ ಅದನ್ನು ಮಾಡಿ ನಾವು ನಿಮ್ಗೆ ವಿರೋಧ ಇಲ್ಲ ನಿಮ್ಮ ಕಾನೂನಲ್ಲಿ ಏನು ಅವಕಾಶ ಇದೆ ದಯಮಾಡೋದನ್ನ ಎಲ್ಲರೂ ಅಲ್ಲಿ ಏನೇನಾಯಿತು ಏನೇನು ನೋಡಿದೀವಿ ಪ್ರತಿಯೊಂದು ವಿಡಿಯೋ ತಟ್ಟಿಸಿದ್ದೀವಿ ದಯಮಾಡ ರೀತಿ ನಡ್ಕೊಳ್ಳಿ ಅಂತ ಪೊಲೀಸ್ ಇಲಾಖೆ ಮುಖ್ಯಸ್ಥರುಗಳಲ್ಲೂ ನಾನು ಮಾಡ್ತಾ ಮಾಡ್ತಾರೆ ಇವತ್ತೇನಾಗಿದೆ ಈ ಬೆಳವಣಿಗೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿ ಸ್ವರೂಪ ಪಡೀತ ಅವರೇ ನಾಂದಿಯನ್ನು ಆಡಿದ್ದಾರೆ ಅವರಿಗೆ ಒಳ್ಳೆಯದಾಗಲಿ ಇಂಥ ಒಂದಿಂತ ಕೆಲಸಗಳನ್ನ ಮುಂದುವರಿಲಿ ಜನ ಗಮನಿಸ್ತಾ ಇರ್ತಾರೆ ಅದಕ್ಕೆ ಉತ್ತರ ಜನ ಕೊಡ್ತಾರೆ ಅಂತ ನಾನು ಭಾವಿಸ್ತೀನಿ ಸರ್ ನಿಮಗೆ ಮಾಹಿತಿ ಪ್ರಕಾರ ಯಾವ ಯಾವ್ಯಾವ ಪ್ರತಿಮೆಯನ್ನು ಸ್ಥಳಾಂತರ ಮಾಡಬೇಕು ಸರ್ ಈಗ ಗಾಂಧಿ ಪ್ರತಿಮೆ ಆಯಿತಲ್ವಾ ಕೆಂಪೇಗೌಡ ಪ್ರತಿಮೆ ವಿಚಾರ ನಮ್ಮ ಮುನ್ಸಿಪಲ್ ಪಾರ್ಟಿಯಲ್ಲಿ ಬರ್ತೇನೆ ಏನೋ ಹಾಸ್ಪಿಟಲ್ ವಿಚಾರ ಬಂದು ಈ ಕಡೆ ಬರ್ತೇನೆ ನಾನು ಮುನ್ಸಿಪಲ್ ಮೀಟಿಂಗ್ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೆ ಅವತ್ತು ಯಾರು ಮಾಡಲಿಲ್ಲಲ್ಲ ಅಲ್ಲ ಮಾಗಡಿ ಕಟ್ತ ಕೆಂಪೇಗೌಡ ಅಲ್ಲೂ ಯಾರು ಮಾಡಿಲ್ಲ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸ್ವಂತ ದುಡ್ಡಲ್ಲಿ ಕೃಷ್ಣಮೂರ್ತಿ ಅವ್ರು ಮಾಡ್ತಾರೆ ಅವತ್ತು ಎಮ್ ಎಲ್ ಎಲ್ಲಿ ಹೇಳಿದೆ ದಯಮಾಡಿ ಒಂದು ಪ್ರಿಲಿಮಿನರಿ ಮೀಟಿಂಗ್ ಕರಿ ಪೂರ್ವ ಸಭೆ ಕರೆ ಸೌಯಾರಿತವಾಗಿ ಎಲ್ಲರನ್ನೂ ಜೊತೆಲಿ ಕರ್ಕೊಂಡಿ ತಾಲಕ್ಕ ತಾಲೂಕು ಆಡಳಿತದಿಂದ ಕರೆಸಿ ನೀವು ವೈಯಕ್ತಿಕ ವೈಯಕ್ತಿಕವಾಗಿ ಕಸಲಾಗ್ತರಿಸಿ ಸಂಘ ಸಂಸ್ಥೆಗಳು ಕರೆಸಿ ಎಲ್ಲ ರಾಜಕೀಯ ಪಕ್ಷದ ಅಧ್ಯಕ್ಷರುಗಳು ಹುಡುಗರುಗಳು ಕರೆಸಿ ಅವ್ರು ಯಾರು ಪ್ರತಿ ಮಾಡ್ತಾರೆ ಅವ್ರನ್ನ ಕರೆಸಿ ಅದನ್ನು ವಿವರಣೆ ಕೊಡಿ ನೋಡಿ ಸ್ವಾಮಿ ಹಿಂಗೆ ಆಗ್ತಾ ಹಿಂಗೆ ಆಗ್ತಾ ಇದೆ ನಾವು ಈ ಕಡೆ ಶಿಫ್ಟ್ ಮಾಡ್ತಾ ಇದ್ದೀವಿ ಹೇಳಿ ಎಲ್ಲರೂ ವಿಶ್ವಾಸಕ್ಕೆ ತಗೊಂಡು ನೀವು ಹೋಗ್ಬೇಕು ಅಂತ ನಾನು ನನ್ನ ಅಭಿಪ್ರಾಯ ಬೇಡಿ ಸೂಕ್ಷ್ಮ ವಿಚಾರ ವಿಚಾರಕ್ಕೆ ಕೈ ಹಾಕೋಕ್ಕೆ ಮುಂಚೆ ತಗೊಳ್ಳಿ ಅಂತ ಹೇಳಿದ್ದೀವಿ ಅವರು ನಮ್ಗೇನು ಅವತ್ತು ರೆಸ್ಪಾನ್ಸ್ ಮಾಡಲಿ ಅದನ್ನು ಅವರಿಷ್ಟು ಅವರು ಏನು ಸರ್ ಇನ್ನಷ್ಟು ಅದನ್ನು ಮಾಡ್ತಾರೆ ಸರ್ ಈಗ ನಾವು ಮಾಹಿತಿ ಏನೇನು ಹೇಳ್ತಾವ್ರೆ ಅಲ್ಲಿ ಏನೇನು ಇವರು ಅಷ್ಟಿಲ್ದಿದ್ದಾವೆಲ್ಲ ಅವೆಲ್ಲ ಬದಲಾವಣೆ ಆಗ್ತಾವೆ ಅಂತ ಮಾಹಿತಿ ಆಗಿಲ್ಲ ಆಗಿಲ್ಲ ಚರ್ಚೆ ಆಗಿದೆ ನಿಮ್ಮ ಪುರಸಭೆ ಇದು ಪತ್ರ ಮೇಲೆ ಬರಲಿಲ್ಲ ಸರ್ಕಲ್ ಅಭಿವೃದ್ಧಿ ಸೊ ಅದು ಎಲ್ಲ ಕಡೆ ನಾವು ಮಾಡ್ತೀವಿ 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 ಅಂತ ಒಂದು ಕಡೆಯಿಂದ ಹೊಡ್ಕೊಂಬತ್ತವ್ರೆ ಏನೇನು ಮಾಡ್ತಾರೆ ನಾವು ಕಾದು ನೋಡೋಣ ಅಂಬರೀಷ್ ಪತ್ರ ಮೇಲೆ ಇದ್ರಲ್ಲಿ ಬರಲಿಲ್ಲ ಅದರಲ್ಲಿ ಪುರಸಭಾ ಜನರಲ್ ಬಾಡಿನಲ್ಲಿ ಬರಲಿಲ್ಲ ನಾವು ಏನೇ ಮಾಡಲಿ ಸರ್ ನಮ್ಮದು ಬಾಡಿ ಸುಪ್ರೀಮ್ ಅಲ್ಲ ಡಿ ಸಿ ಅಪ್ರೂವಲ್ ಡಿ ಸಿ ಅಪ್ರೂವಲ್ ತಗೋಬೇಕು ಡಿ ಸಿ ಅಪ್ರೂವಲ್ ಆಗಲಿಲ್ಲ ಅಂದ್ರೆ ಅದಕ್ಕೆ ಬೆಲೆ ಇಲ್ಲ ಏನು ಮಾಡ್ತಾರೋ ಅದನ್ನೇ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಇಲ್ಲ ನೀವು ಇದ್ರಿ ನಾವು ಅಲ್ಲೇ ಹೇಳ್ದೋ ಸ್ವಾಮಿ ನೀವು ಅಭಿವೃದ್ಧಿ ಮಾಡೋದು ನಮ್ಗೆ ಇರೋದಿಲ್ಲ ಇಲ್ಲ ನೀವು ಅಭಿವೃದ್ಧಿ ಮಾಡಿ ನಾವು ನಿಮ್ಮ ಬೇಕು ಸ್ನೇಹಿತರ ನಿಮ್ಮ ಮಾಧ್ಯಮ ಸ್ನೇಹಿತರು ಎಲ್ಲ ಅಲ್ಲೇ ಇದ್ರಲ್ಲ ಇದ್ರಿ ವಿಡಿಯೋ ಮಾಡ್ತಾ ಇದ್ರಿ ಎಲ್ಲರೂ ಸ್ನೇಹಿತರೆಲ್ಲ ಇದ್ರಲ್ಲ ನಿಮ್ಮ ಮುಂದೆ ಮಾತಾಡ್ಬೋಲ್ಲ ಫಸ್ಟ್ ಇಂಜಿನಿಯರ್ ಕೇಳಿದ್ದೀನಿ ಸ್ವಾಮಿ ಅಭಿವೃದ್ಧಿ ಮಾಡಿ ನಮಗೆ ಬೇಡ ಇದನ್ನ ಏನು ಮಾಡ್ತಾ ಇದ್ದೀರಾ ಡಿ ಪಿ ಆರ್ ಕೊಡಿ ಗಾಂಧಿ ಸ್ಟ್ಯಾಚು ದಯತಾ ಆಯ್ತು ಆಯ್ತಾ ಇದನ್ನು ಹೇಳಿ ಹಿಂದೆ ಹಿಂದೆ ಇತ್ತಲ್ಲ ಅದನ್ನು ಮಾಡಿ ಆಮೇಲೆ ಏನು ಹೇಳ್ದು ಇನ್ನು ಇಪ್ಪತ್ತು ದಿವ್ಸದಲ್ಲಿ ಇವೆಲ್ಲ ಮಾಡಿ ಮಾಡಬಹುದು ಗಾಂಧಿ ಜಯಂತಿ ಮಾಡಿಬಿಟ್ಟು ಅಧಿಕಾರ ಅವಕಾಶ ಕೊಡಿ ಅದಾದಮೇಲೆ ಮಾಡಿ ಅವರು ಪಾಪ ಅವರೇನು ನಾವು ಕೇಳಿದ ಪ್ರಶ್ನೆಗೆ ಅವ್ರ ಅಧಿಕಾರಿಗಳಿಗೂ ಸೂಕ್ತ ಕಾನೂನು ರೀತಿ ಉತ್ತರ ಕೊಡೋಕ್ಕಾಗಲಿಲ್ಲ ನಮ್ಮ ಚೀಫ್ ಆಫೀಸರ್ ಇರಲಿಲ್ಲ ಇಂಜಿನಿಯರು ಇರಲಿಲ್ಲ ಆಮೇಲೆ ಪೊಲೀಸ್ ಅವ್ರು ಕಳಿಸೋದು ಅವ್ರ ಆಗಲಿಲ್ಲ ನಮಗೆ ಕನ್ವಿನ್ಸ್ ಮಾಡೋಕ್ಕೆ ಅಂದರೆ ದಾಖಲೆ ಇರಲಿಲ್ಲ ಆಮೇಲೆ ಏನು ಮಾಡಿದ್ರು ಅವ್ರು ಕಳಿಸಿ ದಬ್ಬಾಳಿಕೆಯನ್ನು ನಮ್ಮ ಮುಂದುವರ್ಸೋದು ಅಷ್ಟೇ ನಾವು ಅವತ್ತು ಅದು ಕೇಳಿದ್ವಲ್ಲ ಆಯಿತು ಗಾಂಧಿ ಜಯಂತಿ ಅವ್ರಿಗೂ ಇಪ್ಪತ್ತು ದಿವಸದಲ್ಲಿ ಮಾಡೋಕ್ಕಾಗಲ್ಲ ಅಂತ ನೆನೇನು ಯಾವುದೋ ವಿಡಿಯೋದಲ್ಲಿ ಫೋಟೋದಲ್ಲಿ ನೋಡ್ತಾ ಇದ್ದವು ಏನೋ ಬಿ ಎಲ್ಲ ಕರೆಸಿ ಪರ್ಚಿ ಮಾಡ್ತಾವ್ರೆ ಸಂತೋಷ ಮಾಡಿ ಸರಿ ಮುಂದೆ ನಮ್ಮ ಹೋರಾಟ ಆಗಿರುತ್ತೆ ಸರ್ ನಾವು ಯಾವತ್ತೂ ಶಾಂತಿಯುತ ಹೋರಾಟನೇ ಆಮೇಲೆ ನಮ್ಮ ಹಕ್ಕನ್ನ ನಾವು ಕೇಳೋದ್ರಲ್ಲಿ ಹಿಂದೆ ಯಾವತ್ತೂ ಹಿಂಜರಿಯೋ ಮಾತೇ ಇಲ್ಲ ನಮ್ಮ ಹೋರಾಟ ಏನು ಬೇರೆ ವಿಚಾರದಲ್ಲಿ ಇವರು ಸರ್ವಾಧಿಕಾರಣಿ ಧೋರಣೆಯನ್ನು ತೋರ್ತಾ ಇದ್ದಾರೆ ಅಂತ ವಿಚಾರ ಬಂದಾಗ ನಾವು ಅವ್ರ ವಿರುದ್ಧ ಹೋರಾಟ ಮಾಡೇ ನಾವು ಇವ್ರಿಗೆ ಅಭ್ಯರ್ ಹಾಕಿದ್ರು ನಾವು ಎದುರೋಲ್ಲ ಏನ್ ಮಾಡಿದ್ರು ಎದ್ರಲ್ಲ ನಮ್ಮ ಕೆಲಸ ನಾವು ನಮ್ಮ ಹೋರಾಟ ನಾವು ಏನು ಬಗ್ಗೆ ಸರ್ ಕಾನೂನಲ್ಲಿ ಅವಕಾಶನೇ ಇಲ್ಲ ಏನಂತ ತರಬೇಕು ಎತ್ಕೊಂಡು ಹೋಗಿದ್ದು ಆಗೋಯ್ತು ನಮ್ಮನ್ನು ತಗೊಂಡು ಒಳಗೆ ಹಾಕಿದ್ದು ಆಯ್ತಲ್ಲ ಏನ್ ತಗೋತೀರಾ ಸರ್ ಏನ್ ಕೊಡ್ತೀರಾ ಎತ್ಕೊಂಡೇ ಹೊರಟದ್ರಲ್ಲ ಈಗ ಎತ್ಕೊಂಡು ಹೋಗಿದ್ದಾಗೋಯ್ತಲ್ಲ

ಇವರು ದೇವರು ಕೊಡ್ಸೆಪ್ ಹೊರಟಿದ್ದಾರೆ ದಯ ಮಾಡಿದ್ದೀನಿ ತಡೀದಿನ್ನ ಅಂತ ಬೇರೆ ನೀವು ತೇವರು ಕೊಡ್ಸ್ಬಿಟ್ಟು ತಗೊಂಡಾಗ ಅಲ್ಲಿ ಯಾವುದೋ ಬಟ್ಟೆ ಸುಟ್ಬಿಟ್ಟು ಮೂಲೆ ಹೋದ ಮೇಲೆ ನೀವು ಲೆಟ್ರ್ ಕೊಟ್ರು ಒಂದೇ ಲೆಟ್ರ್ ಕೊಡ್ದವರು ಒಂದೇ ಆಮೇಲೆ ಅವಕಾಶ ಅವ್ರದ್ದೇ ಸರ್ಕಾರ ಅವ್ರದೇ ನಾವು ಇಲ್ಲೇ ಒಂದು ಮೀಟ್ ಮಾಡಿ ಡಿಸೆಪ್ಸ್ ಬಂದು ಕಂಪ್ಲೇಂಟ್ ಕೊಟ್ಟು ನಮ್ಮ ವಿಚಾರದಲ್ಲಿ ಅದು ಇವತ್ತು ಆಗ್ತಾಯಿದೆ ಯಾರೇ ಕ್ಲೈನ್ ಬಂದೇ ಬರ್ತೇನೆ ಕೊಟ್ಟೆ ಹಾಸ್ಪಿಟ್ಲಿಗೆ ಆಮೇಲೆ ನಮಗೆ ಇದು ಬರಲೇ ಇಲ್ಲ ಅಟ್ಲೀಸ್ಟ್ ನಿಮ್ಗೆ ಏನು ಅಂತ ಒಂದು ಲೆಟರ್ ಕೇಳಲಿಲ್ಲ ಮುಗೀತು ಲೆಟರ್ನಲ್ಲಿ ಹಾಸ್ಪಿಟಲ್ ಶಿಫ್ಟ್ ಆಗಬೇಕಾದ್ರೂ ಕೊಟ್ಟರು ನೋಡಿ ಸರ್ ಈಗ ಸರ್ಕಾರ ಅವರ ಅವ್ರ ಆಡಳಿತ ಪಕ್ಷದ ಸದಸ್ಯರವ್ರೆ ಅವ್ರು ಏನು ನಡೆಸ್ತಾರೆ ಅದನ್ನೇ ಮಾಡ್ತೀರಾ ಸರ್ ಕಾನೂನು ಏನಿದೆ ಅದನ್ನ ಹೇಳ್ತೀರಾ ಯಾರೊಬ್ಬ ವ್ಯಕ್ತಿ ಕೇಸ್ ಹಾಕ್ತಾರೆ ಅದು ವಿಚಾರ ಬೇರೆ ಸರ್ಕಾರಿ ಅಧಿಕಾರಿಗಳಿಂದಾನೇ ಇದು ಸುಳ್ಳು ಆರೋಪ ಅಂತ ಎಲ್ಲರಿಗೂ ಗೊತ್ತೇ ಎಲ್ಲರೂ ಗೊತ್ತಿರೋ ವಿಚಾರನೇ ಏನು ಸರ್ಕಾರಿ ನೌಕ ಕಾಮಗಾರಿಗೆ ಅಡ್ಡಿ ಸರ್ಕಾರಿ ಅಧಿಕಾರಿಗಳನ್ನ ಅವ್ಯಚ ಶಬ್ದಗಳನ್ನ ನಿಂತು ಅಂತ ನಾವು ಯಾ ನಮ್ಮ ಬಾಯಲ್ಲಿ ಯಾರಾದ್ರೂ ಅಲ್ಲಿ ಇದ್ದೋರು ಒಬ್ಬರಾದ್ರು ಆಗಲಿ ಕೆಟ್ಟ ಪದ ಉಪಯೋಗಿಸುವ ಅಧಿಕಾರಿಗಳನ್ನ ಯಾರಾದ್ರು ಕೆಟ್ಟ ರೀತಿ ನಡ್ಸ್ಕೊಂಡ್ವಾಚನ್ದಲ್ಲಿ ಮಾತಾಡ್ತಾ ಕೆಟ್ಟ ಪದ ಬೇಡ ಆಮೇಲೆ ಅವ್ರು ಉತ್ತರನೇ ಕೊಡಲಿಲ್ಲ ಸೀತಾ ಹೊಟ್ಬಿಟ್ರು ಅವ್ರು ನೋಡಕ್ಕೆ ಹೋಗಿದ್ವ ನಾನು ಸಾಕ್ಷಿ ಇದರಿಂದ ಅದು ನಡೀತಾ ಇದೆ ನಡೆಸ್ಲಿ ನಮ್ದು ಏನೈತೆ ಕಾನೂನು ಏನೈತೆ ಸ್ವಾಮಿ ಇನ್ನೇನು ಕೇಸ್ ಹಾಕೊಂಡ ಮೇಲೆ ಬೇಲ್ ತಗೋಬೇಕು ತಗೋತೀವಿ ನ್ಯಾಯ ನ್ಯಾಯ ಕೇಳಿಸ್ಕೊಳ್ತೀವಿ ಕಾನೋ ಹುರ ಕಣ